ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಸ್ಟರ್ ನಮ್ಗೆ ಇದ್ದಕ್ಕಿದ್ದಂಗೆ ಎರಡು ಮಾತಾಡಿ ಅಂತ ಕೊಟ್ಬಿಡ್ತಾರೆ ನಮ್ಗೆ. ಆಮೇಲೆ ನನ್ಗೆ ಈಗ ಬರೋವಾಗ ನೋಡಿದೆ, ಬಹಳ ಸಂತೋಷ ಆಯ್ತು. ಇದೇನೋ ಜಾತ್ರೆನೋ ಹಬ್ಬನೋ ಅಥವಾ ಊರ್ ಜಾತ್ರೆ, ಈ ಟೌನಲ್ಲಿ ಈ ತರ ಸೇರೋದು ತುಂಬಾ ಅಪರೂಪ. ನನಗೆ ಈಗ ಬಂದಾಗ ಅನಿಸ್ತು, ನಾನು ಬಹಳ ಮಿಸ್ ಮಾಡ್ಕೊಂತಿದ್ದೆ. ನಾನು ನಂದೀಶ್ ಕೇಳಿದ್ದೆ, ನಾನು ಬರೋದು ಕಷ್ಟ, ನಾನು ಬೆಂಗಳೂರಿಗೆ ಹೊರಟಿದ್ದೆ ಅಂತ. ಆದ್ರೆ ಈ ಕಾರ್ಯಕ್ರಮ ಇರೋದ್ರಿಂದ ಒಂದ್ಸತಿ ನೋಡ್ಬಿಟ್ಟು ಇವತ್ತಿನ ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡಿ ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ಉಳ್ಕೊಂಡೆ. ಬಹಳ ಸಂತೋಷ ಆಗ್ತಾ ಇದೆ. ಆಮೇಲೆ ವೇದಿಕೆ ಮೇಲೆ ಇರೋ ಗಣ್ಯರಿಗೆಲ್ಲ ನಮಸ್ಕರಿಸುತ್ತಾ, ಯೋಗ ಅಂತ ಅಂದ್ರೆ ನಾವು ಇದ್ರಲ್ಲಿ ಏನ್ ಕಲಿತೀವಿ ಬಿಡ್ತೀವಿ ಅನ್ನೋದಲ್ಲ. ಯೋಗ ಅಂದ್ರೆ ಒಂದು ಶಿಸ್ತು. ನಮ್ಗೆ ನಮ್ಮ ಜೀವನ ಶೈಲಿನ ನಾವು ಕಲ್ತ್ಕೋಬಹುದು ಎಲ್ಲಾದ್ರೂ ಹೋದ್ರೆ. ಈಗ ನಾನು ಒಂದು 4-5 ವರ್ಷದಿಂದ ಯೋಗ ಶಾಲೆಗೆ ಹೋಗ್ತಾ ಇದ್ದೀನಿ, ದಿನ ತರಬೇತಿ ತಗೊಂತಾ ಇದ್ದೀನಿ. ನಮ್ಮ ಜೀವನ ಕ್ರಮನ ನಾವು ಎಷ್ಟು ಬದಲಾಯಿಸ್ಕೊಂತೀವಿ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರುತ್ತೆ. ನೀವು ಸುಮ್ಮನೆ ನೋಡ್ಬೇಕು, ಎಲ್ಲ ನಾವು ಚಪ್ಪಲಿ ಬಿಡೋದಾಗ್ಲಿ ಅಥವಾ ಊಟ ಮಾಡೋದಾಗ್ಲಿ, ಅದು ನಾವು ಎಷ್ಟು ಕ್ಲೀನಾಗಿ ಮಾಡ್ತಾ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇದು ಯೋಗ ಶಾಲೆ, ಇಲ್ಲಿ ಯೋಗ ಕಲ್ತ್ ಬಂದವ್ರಿಗೆ ಈ ಸಂಸ್ಕಾರ ಇರುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಇದರಿಂದ ನಾವು ತುಂಬಾ ಕಲಿಯೋದಿರುತ್ತೆ ಜೀವನದಲ್ಲಿ. ನಾವು ಎಲ್ಲ ಇವತ್ತಿನ ಇದರಲ್ಲಿ ಈ ಒತ್ತಡದ ಪ್ರಪಂಚದಲ್ಲಿ ಇದು ತುಂಬಾ ಅವಶ್ಯಕವಾಗಿದೆ. ನನ್ಗೆ ಎಷ್ಟೋ ಜನ ಕೇಳ್ತಾರೆ, ನಾವು ಫ್ಯಾಕ್ಟ್ರಿಗೆ ಹೋಗುವಾಗ, ಇಷ್ಟೊಂದು 200 ಜನ ನಿಮ್ಮಲ್ಲಿ ಕಾರ್ಮಿಕರಿದ್ದಾರೆ, ನೀವು ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂತ. ಬಟ್ ನನ್ಗೆ ಅನ್ಸುತ್ತೆ, ಈ ಯೋಗ ನಾವು ಬೆಳಿಗ್ಗೆ 1-1.5 ಗಂಟೆ ನಾವು ಏನು ನಮ್ಮ